ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಅಪ್ಡೇಟ್ಸ್ಗಳನ್ನ ನೀಡಲಿಕ್ಕೆ ಬಂದಿದ್ದೀನಿ. ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಹಾಗಿದ್ರೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ವಿಡಿಯೋಗೊಂದು ಲೈಕನ್ನು ಕೊಡಿ. ಏನು ಅಪ್ಡೇಟ್ ಇದೆ ಅಂತಂದೇಳಿ ನೋಡೋಣ ಬನ್ನಿ, ತಡ ಮಾಡೋದು ಬೇಡ. ನೋಡಿ ಫ್ರೆಂಡ್ಸ್, ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಲಿಕ್ಕೆ ಹಾಗೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇದೇ ತಿಂಗಳು ಅಂದರೆ ಮಾರ್ಚ್ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಇದೆ. ಈ ಅರ್ಜಿಗಳನ್ನು ನಾವು ಸಲ್ಲಿಸ್ ಯಾವ ರೀತಿ ಸಲ್ಲಿಸಬೇಕು, ಎಲ್ಲಿ ಸಲ್ಲಿಸಬೇಕು ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ ಯಾವ ತಿದ್ದುಪಡಿಯನ್ನು ನಾವು ಏನೇನು ತಿದ್ದುಪಡಿ ಮಾಡ್ಕೋಬೋದು ಅಂತದ್ದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ನೋಡಿ ಫ್ರೆಂಡ್ಸ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ಯಾವುದೇ ಒಂದು ಸೌಲಭ್ಯಗಳನ್ನು ನಾವು ಪಡಿಬೇಕಾದ್ರೆ, ಪ್ರಯೋಜನಗಳನ್ನು ದೊರೆ ದೊರೆಯಬೇಕಾದ್ರೆ ನಮಗೆ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಇವೆಲ್ಲ ಮುಖ್ಯವಾಗಿ ಬೇಕೇ ಬೇಕಾಗುತ್ತೆ. ಆ ರೇಷನ್ ಕಾರ್ಡು ಸಹ ಬೇಕಾಗುತ್ತೆ. ಅದಕ್ಕೋಸ್ಕರ ರೇಷನ್ ಕಾರ್ಡ್ನಲ್ಲಿ ನಾವು ಕರೆಕ್ಟಾಗಿ ಏನೇನು ಬೇಕು ನಮಗೆ ಆ ರೀತಿ ನಾವು ತಿದ್ದುಪಡಿಯನ್ನು ಮಾಡಿಕೊಂಡ್ರೆ ನಮ್ಮ ರೇಷನ್ ಕಾರ್ಡು ಕರೆಕ್ಟಾಗಿರುತ್ತೆ. ಅದೇ ರೀತಿ ತಿದ್ದುಪಡಿ ಮಾಡಲಿಕ್ಕೆ ಇವಾಗ ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ತಿಂಗಳ ಕೊನೆ ದಿನಾಂಕವನ್ನು ನಿಗದಿಪಡಿಸಿದ್ದಾರೆ. ಹಾಗಾದರೆ ನಾವು ಎಲ್ಲಿ ಹೋಗಿ ಈ ಒಂದು ತಿದ್ದುಪಡಿಯನ್ನು ಮಾಡ್ಕೋಬೋ ಮಾಡ್ಕೋಬೇಕು ಅಂತಂದೇಳಿ ತಿಳಿಸ್ಕೊಡ್ತೀನಿ. ನಾವು ಯಾವ ರೀತಿ ತಿದ್ದುಪಡಿಯನ್ನು ಮಾಡ್ಕೋಬೋದು, ಏನೇನು ತಿದ್ದುಪಡಿಯನ್ನು ಮಾಡ್ಕೋಬೋದು ಅಂತಂದರೆ, ಮೊದಲಿಗೆ ಈಗ ಹೆಸರು ತೆಗೆದು ಹಾಕಬೇಕು. ಈಗ ಮೊದ್ ಯಾವುದಾದ್ರೂ ಹೆಸರನ್ನು ನಾವು ತೆ ನಮ್ಮ ರೇಷನ್ ಕಾರ್ಡ್ನಲ್ಲಿ ಇದ್ದಂಥ ಹೆಸರು ಅವರು ಮರಣ ಹೊಂದಿದ್ರು ಅಥವಾ ಏನಾದರೂ ಬೇರೆ ಹೋಗಿದ್ರು, ಬೇರೆ ಕುಟುಂಬ ಮಾಡ್ಕೊಂಡಿದ್ರು ಅಂತಂದೇಳಿ ಅಂತಂದರೆ ನಾವು ಅದನ್ನು ಹೆಸರನ್ನು ತೆಗಿ ತೆಗೆದಾಕ್ಲಿಕ್ಕೂ ಸಹ ತಿದ್ದುಪಡಿಯನ್ನು ಮಾಡಲಿಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಈಗ ನ್ಯಾಯಬೆಲೆ ಅಂಗಡಿ ಬದಲಾವಣೆ, ಈಗ ನಮಗೆ ರೇಷನ್ ಕೊಡ್ತಾ ಇರ್ತಾರಲ್ಲ, ಆ ಒಂದು ರೇಷನ್ ಕೊಡುವಂತಹ ಅಂಗಡಿ ಏನಿರುತ್ತಲ್ಲ ನ್ಯಾಯಬೆಲೆ ಅಂಗಡಿ, ಅದನ್ನು ನಾವು ಬದಲಾಯಿಸ್ಕೋಬೇಕು. ನಮ್ಮ ಹತ್ತಿರ ಇರುವಂತಹ ಒಂದು, ನಮ್ಮ ಮನೆಗೆ ಹತ್ತಿರವಿರತಕ್ಕಂಥ ಒಂದು ನ್ಯಾಯಬೆಲೆ ಅಂಗಡಿ ನಮಗೆ ಅಲ್ಲಿಂದ ನಾವು ರೇಷನ್ ತಗೋಬೇಕು ಅನ್ನೋ ಅಂದ್ರನ್ನು ಸಹ ಅದರ ಒಂದು ಅಡ್ರೆಸ್ಸನ್ನು ನಾವು ಅಲ್ಲಿ ಚೇಂಜ್ ಮಾಡ್ಕೋಬೋದು. ಆ ಒಂದು ಬದಲಾವಣೆಯನ್ನು ಮಾಡ್ಕೊಳ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದೇ ರೀತಿ ಹೊಸ ಸದಸ್ಯರ ಸೇರ್ಪಡೆ ಅಂತಂದರೆ, ಈಗ ಮನೆಯಲ್ಲಿ ಯಾವ್ದೋ ಮಕ್ಕಳು ಜನಿಸಿದರೆ, ಹೊಸದಾಗಿ ಜನ ಜನನ ಆಗಿದ್ದರೆ, ಆಮೇಲೆ ಮದುವೆ ಆಗಿದ್ದರೆ ಅವ್ರನ್ನ ಅವರ ಒಂದು ಹೆಸರುಗಳನ್ನು ನಾವು ನಮ್ಮ ರೇಷನ್ ಕಾರ್ಡ್ಗಳಲ್ಲಿ ಸೇರ್ಸ್ ಸೇರ್ಪಡೆಯನ್ನು ಹೊಸದಾಗಿ ಮಾಡ್ಕೋಬೋದು. ಅದಕ್ಕೂ ಸಹ ಅವಕಾಶ ಇದೆ. ಅದೇ ರೀತಿ ಪಡಿತರ ಚೀಟಿ ಯಾವುದೇ ಬದಲಾವಣೆ ತಿದ್ದುಪಡಿ ತಿದ್ದುಪಡಿಯನ್ನು ಮಾಡಬೇಕಾದ್ರೆ ನಾವು ಎಲ್ಲಿ ಹೋಗ್ಬೇಕು ಅಂತ ಇವೆಲ್ಲ ನಾವು ಈಗ ಅದೇ ರೀತಿ ನಾವು ರೇಷನ್ ಕಾರ್ಡ ಒಂದು ಅಡ್ರೆಸ್, ಈಗ ಮನೆ ಅಡ್ರೆಸ್ ಏನಿರುತ್ತೆ, ನಾವು ಬಾಡಿಗೆ ಇರ್ತೀವಿ, ಬೇರೆ ಕಡೆ ಹೋಗಿರ್ತೀವಿ, ಮನೆಯನ್ನು ಬದಲಾಯಿಸಿರ್ತೀವಲ್ಲ, ಅಲ್ಲಿ ನಾವು ಅಡ್ರೆಸ್ ಚೇಂಜ್ ಮಾಡಲಿಕ್ಕೂ ಸಹ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ.
ಈ ಅದೇ ರೀತಿ ಯಾವುದೇ ಇತರೆ ಲೋಪದೋಷಗಳು ಏನಾದರೂ ಇದ್ದರೆ, ನಮ್ಮ ಹೆಸರು ಇನ್ಷಿಯಲ್ ಗಿನ್ಷಿಯಲ್ ಚೇಂಜ್ ಮಾಡಬೇಕು, ಅಡ್ರೆಸ್ ಚೇಂಜ್ ಮಾಡಬೇಕು, ಒಟ್ಟು ಹೊಸ ಹೆಸರುಗಳನ್ನು ಹಾಕಬೇಕು, ಹೆಸರನ್ನು ತೆಗ್ದಾಕಬೇಕು, ಈ ರೀತಿ ಏನಾದರೂ ತಿದ್ದುಪಡಿ ಮಾಡಲಿಕ್ಕೆ ಈ ಒಂದು ಮೂವತ್ತೊಂದನೇ ತಾರೀಕುವರೆಗೂ ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ಅವಕಾಶವನ್ನು ನಾವು ಸದುಪಯೋಗ ಪಡಿಸ್ಕೋಬೇಕು. ಅದೇ ರೀತಿ ಹೊಸ ಒಂದು ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿಕ್ಕೂ ಸಹ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಇವೆಲ್ಲ ನಾವು ಎಲ್ಲಿ ಮಾಡ್ಕೋಬೇಕು? ರೇಷನ್ ಕಾರ್ಡ್ ಹೊಸ ಅರ್ಜಿಯನ್ನು ಹಾಕ್ ಹಾಕ್ಬೋದಾಗಿರ್ಬೋದು, ಅದೇ ರೀತಿ ರೇಷನ್ ಕಾರ್ಡ್ನಲ್ಲಿ ಕೆಲವೊಂದು ತಿದ್ದುಪಡಿಗಳನ್ನು ಮಾಡ್ಲಿಕ್ಕೆ ಮಾಡೋದಾಗಿರ್ಬೋದು. ಇವನ್ನೆಲ್ಲ ನಾವು ಎಲ್ಲಿ ಮಾಡ್ಕೋಬೇಕು ಅಂತಂದರೆ, ನಮ್ಮ ಒಂದು ಹತ್ತಿರ ಇರ್ತಕ್ಕಂಥ ಗ್ರಾಮ ಒನ್ ಕೇಂದ್ರ ಅಥವಾ ಕರ್ನಾಟಕ ಒನ್ ಕೇಂದ್ರ, ಅದೇ ರೀತಿ ಸಿ ಎಸ್ ಕೇಂದ್ರ, ಇವಕ್ಕೆಲ್ಲ ನಾವು ಭೇಟಿ ಕೊಟ್ಟು ನಾವು ಅಗತ್ಯ ದಾಖಲೆಗಳನ್ನು ಅಲ್ಲಿ ಸಲ್ಲಿಸಿದರೆ ಅವರು ನಮಗೆ ಈ ಒಂದು ತಿದ್ದುಪಡಿಗಳನ್ನು ಮಾಡಲಿಕ್ಕೆ ಅವಕಾಶಗಳನ್ನು ಕೊಡ್ತಾರೆ. ಆದರೆ ನಾವು ಟೈಮಿಂಗ್ ಯಾವಾಗ ಹೋಗ್ಬೇಕಂತಂದರೆ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಒಂದು ಟೈಮನ್ನು ನಿಗದಿ ಮಾಡಿದ್ದಾರೆ. ಈ ಟೈಮ್ನೊಳಗೆ ನಾವು ಹೋಗಿ ನೇರವಾಗಿ ನಮ್ಮ ಒಂದು ಅರ್ಜಿಗಳನ್ನು ಅಲ್ಲಿ ಸಲ್ಲಿಸ್ಬೋದು. ಕರ್ನಾಟಕವನ್ನು ಸಿ ಎಸ್ ಕೇಂದ್ರ, ಅದೇ ರೀತಿ ಗ್ರಾಮ ಒನ್ ಕೇಂದ್ರ, ಈ ಒಂದು ಎಲ್ಲ ಕೇಂದ್ರಗಳಿಗೆ ಯಾವುದಾದ್ರೂ ಒಂದು ಕೇಂದ್ರಕ್ಕೆ, ನಮಗೆ ಹತ್ತಿರ ಇರ್ತಕ್ಕಂಥ ಕೇಂದ್ರಕ್ಕೆ ಹೋಗಿ ನಾವು ಈ ಅರ್ಜಿಗಳನ್ನು ಸಲ್ಲಿಸಿ ನಮ್ಮ ತಿದ್ದುಪಡಿಗಳನ್ನು ಮಾಡ್ಕೋಬೋದು. ಹಾಗೆಯೇ ಹೊಸದಾಗಿ ಅರ್ಜಿ ಅರ್ಜಿಗಳನ್ನು ಸಹ ಹಾಕ್ಬೋದು. ಆದರೆ ಕೊನೆಯ ದಿನಾಂಕ ಇದೇ ತಿಂಗಳ ಮೂವತ್ತೊಂದನೇ ತಾರೀಕು, ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಮಗೆ ಅವಕಾಶ ಇದೆ. ಆಮೇಲೆ ಮತ್ತೆ ನಾವು ಅರ್ಜಿ ಸಲ್ಲಿಸಿ ಅಂದರೆ ಆಗೋದಿಲ್ಲ. ಇದರೊಳಗೆ ನಾವು ಹೋಗಿ ಅರ್ಜಿನ ಸಲ್ಲಿಸಬೇಕು. ನಿಮ್ಮ ನಿಮ್ಮ ಒಂದು ಯಾವುದಾದ್ರೂ ತಿದ್ದುಪಡಿ ಇತ್ತು, ಹೊಸ ಅರ್ಜಿಗಳನ್ನು ಹಾಕಬೇಕಿತ್ತು ಅಂತಂದರೆ ನೀವು ಸಹ ಇದು ಈ ಈ ಒಂದು ಅವಕಾಶವನ್ನು ಬಳಸ್ಕೊಳ್ಳಿ. ಹಾಗಿದ್ದರೆ ಇವ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ, ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತೊಂದು ಅಪ್ಡೇಟ್ಗಳೊಂದಿಗೆ, ಮತ್ತೊಂದಿಷ್ಟು ವಿಷಯಗಳೊಂದಿಗೆ, ಮಾಹಿತಿಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.